ಕಟಕ ರಾಶಿಯವರು ಕಟಕ ರಾಶಿಯವರಿಗೆ ಕಳೆದ ವರ್ಷ ತುಂಬಾ ಚೆನ್ನಾಗಿತ್ತು. ಯಾಕೆಂದ್ರೆ ಹನ್ನೊಂದನೇ ಮನೆ ಗುರು ಅಲ್ಲ, ಸೊ ಒಳ್ಳೆ ಯೋಗವನ್ನ ನೋಡಿರುವಂತಹ ಒಂದು ರಾಶಿ ಅಂತ ಅಂದ್ರೆ ಕಟಕ ರಾಶಿ. ಆದ್ರೆ ಕಟಕ ರಾಶಿಯವರಿಗೂ ಕೂಡ ಶುಭ ಫಲಗಳನ್ನೇ ನೋಡ್ಬೋದು, ಎದುರ್ಕೊಳ್ಳುವಂತ ವಿಚಾರ ಏನೂ ಇಲ್ಲ. ಯಾವುದೇ ರಾಶಿಗಳು ನಮಗೆ ತೊಂದರೆ ಕೊಡ್ತವೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಆ ರಾಶಿಗಳಿಗೆ ಎದುರಿದೆ ಅದಕ್ಕೆ ಏನು ಪರಿಹಾರವನ್ನ ಮಾಡ್ಕೋಬೇಕು ಅನ್ನೋದನ್ನ ಮಾಡ್ಕೊಂಡ್ರೆ ಖಂಡಿತ ಅದು ನಮ್ಗೆ ಒಳ್ಳೆ ಫಲಿತಾಂಶವನ್ನೇ ಕೊಟ್ಟೆ ಕೊಡುತ್ತೆ ವೀಕ್ಷಕರೇ. ಇದ್ರ ಜೊತೆಗೆ ಗುರು ರಾಶಿಯಿಂದ ಹನ್ನೆರಡನೇ ಮನೆಗೆ ವ್ಯಯಾಧಿಪತಿಯಾಗಿ ಕುಳಿತುಕೊಳ್ಳೋದ್ರಿಂದ ಸ್ವಲ್ಪ ಈ ಹನ್ನೊಂದನೇ ಮನೇಲಿ ಇದ್ದಂತಹ ಒಂದು ಗುರುಗ್ರಹ ನಿಮ್ಗೆ ಲಾಭಾಧಿಪತಿಯಾಗಿ ಕುಳಿತುಕೊಂಡಿದ್ದ ಅಂದ್ರೆ ಯಥೇಚ್ಛವಾಗಿ ಒಂದು ಲಾಭಾಂಶವನ್ನ ನೋಡ್ತಾ ಇದ್ರಿ. ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ಬಂದಂತಹ ಒಂದು ಒಟ್ಟು ಕೂಡಿಗೆ ಹಣ ಇದೆಯಲ್ಲ, ಅದನ್ನ ಸ್ವಲ್ಪ ಲಕ್ಸುರಿ ಲೈಫನ್ನ ಲೀಡ್ ಮಾಡೋ ತರ ಆಗಿತ್ತು ಕಟಕ ರಾಶಿಯವರಿಗೆ ಕಳೆದ ವರ್ಷಗಳಲ್ಲಿ. ಅದು ಈ ಸಲ ಸ್ವಲ್ಪ ಖರ್ಚು ವೆಚ್ಚಗಳನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಗುರುಬಲ ನಿಮಗೆ ಇಲ್ಲದೆ ಇರೋದ್ರಿಂದ ಹನ್ನೆರಡನೇ ಮನೆ ವ್ಯಯಾಧಿಪತಿಯಾಗಿ ಗುರು ಬರೋದ್ರಿಂದ ಕೂಡ ಸ್ವಲ್ಪ ಖರ್ಚುಗಳಲ್ಲಿ ಕಡಿತ ಮಾಡ್ಕೊಂಡ್ಬಿಟ್ರೆ ನೀವು ಅದನ್ನ ಈಕ್ವಲ್ ಮಾಡ್ತಾ ಹೋಗ್ಬೋದು. ಇದ್ರ ಜೊತೆಗೆ ನಿಮಗೆ ಆ ರಾಹು ನಿಮ್ಮ ರಾಶಿಯಿಂದ ಎಂಟನೇ ಮನೆಗೆ ಬರೋದ್ರಿಂದ ಕೂಡ ಆರೋಗ್ಯದಲ್ಲಿ ಏನಾದ್ರು ಇತ್ತೀಚಿನ ಆರೋಗ್ಯ ಕೆಟ್ಟಿದ್ರೆ ಅಥವಾ ಆರೋಗ್ಯಗಳು ಆ ಬಾಧೆಗಳು ಹಾಕ್ತಿದ್ರೆ, ಹೆಲ್ತ್ ಇಶ್ಯೂಸ್ ಏನಾರ ಆಗಿದೆ ಅಂತಂದ್ರೆ ಎಂಟನೇ ಮನೆಯವಾದಂತಹ ರಾಹು ನಿಮಗೆ ಆರೋಗ್ಯವನ್ನ ನಿಮಗೆ ಒಳ್ಳೇದನ್ನು ಕೊಡ್ತಾನೆ, ಕೆಡುಕನ್ನು ಕೊಡ್ತಾನೆ. ಅದನ್ನ ನೋಡ್ಕೊಳ್ಳಿ. ಆ ರಾಹು ಎಂಟನೇ ಮನೆಗೆ ಬಂದಾಗ ದುಸ್ಥಾನಾಧಿಪತಿ ದುಸ್ಥಾನದಲ್ಲೇ ಇದ್ರೂ ಒಳ್ಳೇದೇ ಅಂತ ಹೇಳ್ತಾರೆ. ಅದೇ ರೀತಿ ದುಸ್ಥಾನಾಧಿಪತಿಯಲ್ಲಿ ಅಶುಭ ಗ್ರಹಗಳಿದ್ದಾಗ ಆ ಒಂದು ಫಲಿತಾಂಶವನ್ನ ಅಂದ್ರೆ ನಿಮ್ಮ ಆರೋಗ್ಯದ ವಿಚಾರದಲ್ಲಿರ್ಬೋದು, ಹೋರಾಟ ಹೊರಗಡೆ ಓಡಾ ಎಲ್ಲರೂ ಹೊರಗಡೆ ಹೋಗ್ಬೇಕು ಅಂದಾಗ ಹನುಮಾನ್ ಚಾಲೀಸ ಹೇಳ್ಕೊಳ್ಳೋ ಅಂಥದ್ದು, ಆಂಜನೇಯನ ಸ್ತುತಿಸೋದು, ರಾಮಸ್ತೋತ್ರ ಪಠಿಸೋದು, ಇದನ್ನೆಲ್ಲ ಮಾಡ್ತಾ ಬನ್ನಿ. ಯಾಕೆ ಅಂತಂದ್ರೆ ಎಂಟನೇ ಮನೆ ರಾಹು ಎಷ್ಟು ಪ್ಲಸ್ನ ಕೊಡ್ತಾನೋ ಅಷ್ಟೇ ಮೈನಸ್ನ ಕೊಡೋದ್ರಿಂದ ನಾವು ಅದ್ರ ಬಗ್ಗೆ ಎಚ್ಚರವಾಗಿ ಇಟ್ಕೊಂಡು, ಅಂದ್ರೆ ನೀವೆಲ್ಲಾರ ಹೊರಗಡೆ ಹೋಗ್ತಾ ಇದ್ದೀರಿ ಅಪ್ಪ, ದೂರದ್ದು ಪ್ರಯಾಣ ಮಾಡ್ತಾ ಇದ್ದೀರಿ ಅಂತ ಅಂದಾಗ ಖಂಡಿತ ರಾಮಸ್ತೋತ್ರ ಹೇಳ್ಕೊಳ್ದೆ, ಹನುಮಾನ್ ಚಾಲೀಸ ಹೇಳ್ಕೊಳ್ದೆ ಹೊರಗಡೆ ಹೋಗ್ಬೇಡಿ. ಅಟ್ಲೀಸ್ಟ್ ಒಂದು ಆಂಜನೇಯನ್ಗಾರು ಒಂದು ಅಭಿಷೇಕ ಮಾಡಿಸಿ, ಅಥವಾ ದೂರ ಪ್ರಯಾಣ ತುಂಬಾ ಅನ ಅನಿವಾರ್ಯ ಇದೆ ಅಂದಾಗ ಆಂಜನೇಯನ್ಗೆ ಒಂದು ಅಭಿಷೇಕ ಮಾಡಿಸಿ ಅಥವಾ ಆಂಜನೇಯನ ದರ್ಶನ ಮಾಡಿ ಹೊರಟ್ಬಿಡಿ, ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ಇದ್ರ ಜೊತೆಗೆ ಆ ನಮಗೆ ಶನೇಶ್ವರ ಕೂಡ ಏನು ಶನಿ ಬದಲಾವಣೆ ಆಗ್ತಿದ್ದಾನೆ, ಕುಂಭ ರಾಶಿಯಿಂದ ಮೀನರಾಶಿ ಬದಲಾವಣೆ ಆಗ್ತಾನಲ್ಲ ಕಟಕ ರಾಶಿಯವರಿಗೆ, ಅದು ಕೂಡ ನಿಮಗೆ ಸ್ವಲ್ಪ ಹಿಂದೇಟನ್ನ ಕೊಡುವಂಥದ್ದು. ಹಂಗಾಗಿ ಪ್ರತಿದಿನ ಒಂದು ರಾಮಸ್ತೋತ್ರ ಬರೆಯುವಂಥದ್ದು, ಹನುಮಾನ್ ಚಾಲೀಸನ ಹೇಳ್ಕೊಳ್ಳುವಂಥದ್ದನ್ನ ಮಾಡ್ತಾ ಬಂದ್ರೆ ನೀವು ಈ ಸಮಸ್ಯೆಯಿಂದ ಹೊರಗಡೆ ಬರ್ತಾ ಬರ್ಬೋದು. ಯಾಕೆಂದ್ರೆ ಆ ಕಟಕ ರಾಶಿಯವರಿಗೆ ಈ ಹಿಂದೆ ಇದ್ದ ಇದ್ದ ವರ್ಷಗಳಿಗೂ ಈ ವರ್ಷಗಳು ಸ್ವಲ್ಪ ಬದ ಸ್ವಲ್ಪ ಬದಲಾವಣೆಗಳನ್ನ ನೋಡ್ಬೋದು. ಹಾಗಿಂತ ಎದುರುಕೊಳ್ಳೋ ಅವಶ್ಯಕತೆ ಏನಿಲ್ಲ. ನಾನು ಹೇಳಿದ್ನಲ್ಲ, ಹೆಚ್ಚಾಗಿ ಆಂಜನೇಯನ ಪ್ರಾರ್ಥನೆ ಮಾಡೋದ್ರಿಂದ ನಮಗೆ ಸಕಲವನ್ನು ತೊಂದರೆಗಳನ್ನ ಏನಾರು ನಿವಾರಣೆ ಮಾಡ್ತಾನೆ ಅಂದ್ರೆ ಆಂಜನೇಯ. ಹಂಗಾಗಿ ಆಂಜನೇಯನ ಗರ್ಭಗುಡಿಗೆ ಹೋಗಿ ಅವನ್ನ ಬೇಡ್ತಾ ಬನ್ನಿ, ಪ್ರಾರ್ಥಿಸ್ತಾ ಬನ್ನಿ, ಒಳ್ಳೇದಾಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಸ್ವಲ್ಪ ಹಿಂದೆ ಯಾವ್ದಾರ ಕೆಲಸನ ರಿಸೈನ್ ಮಾಡ್ಬೇಕು ಅಂತ ಇರೋದಾದ್ರೆ ಇದು ಇದೊಂದು ಒಂದು ಒಂದು ಒಂದೂವರೆ ವರ್ಷ ಆಲ್ಮೋಸ್ಟ್ ಫಿಫ್ಟೀನ್ ಮಂತ್ಸ್ ತಡೀತಾ ಬನ್ನಿ. ಯಾಕೆಂದ್ರೆ ಯಾವುದೋ ಒಂದು ಉದ್ಯೋಗನ ಆಸೆಗೋಸ್ಕರ ನೀವು ಬಿಟ್ಬಿಟ್ರೆ ಮುಂದೆ ಆ ಉದ್ಯೋಗವನ್ನ ಪಡ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ, ಅಲಿಬೇಕಾಗತ್ತೆ, ಅಥವಾ ಐದಾರು ತಿಂಗಳು ಸುಮ್ಮನೆ ಕುಳಿತುಕೋಬೇಕಾಗತ್ತೆ. ಇದರಿಂದ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಹೊಡೆತ ಬೀಳೋ ಚಾನ್ಸಸ್ ತುಂಬಾ ಇರುತ್ತೆ. ಹಂಗಾಗಿ ಯಾರು ರಿಸೈನ್ ಮಾಡ್ಬೇಕಪ್ಪ, ನಾನು ಬೇರೆ ಕೆಲಸ ಮಾಡ್ಕೋಬೇಕು ಅನ್ನೋರು ಕೂಡ ಸ್ವಲ್ಪ ನೋಡಿಕೊಂಡು ವ್ಯವಹಾರದಲ್ಲಾಗಲಿ ಅಥವಾ ಉದ್ಯೋಗದಲ್ಲಾಗಲಿ ನೋಡ್ಕೊಂಡು ಮುಂದುವರಿಯುವಂಥದ್ದು ಭಾಳಷ್ಟು ಒಳ್ಳೆಯದು. ಹೆಲ್ತ್ ಅಂತ ಬಂದಾಗ ಸ್ವಲ್ಪ ಆರೋಗ್ಯವನ್ನು ನೋಡ್ಕೊಳ್ಳಿ. ಸ್ವಲ್ಪ ದೇಹದಲ್ಲಿ ಬಾಡಿಲಿ ವಾಟರ್ ಕಂಟೆಂಟ್ ಜಾಸ್ತಿ ಆಗುವಂಥದ್ದು, ಜೊತೆಗೆ ನಿಮಗೆ ಈ ಬಿ ಪಿ ಶುಗರು ಕೂಡ ಸ್ವಲ್ಪ ಜಾಸ್ತಿ ಮಾಡುವಂಥದ್ದಾಗತ್ತೆ, ಅದನ್ನು ನೋಡ್ಕೊಳ್ಳಿ. ದೇಹದಲ್ಲಿ ಸ್ವಲ್ಪ ನೀರಿನಂಶ ಜಾಸ್ತಿಯಾಗಿ ಯೂರಿಕ್ ಆಸಿಡ್ ಜಾಸ್ತಿ ಆಗುವಂಥದ್ದು ಕಟಕ ರಾಶಿಯವರಿಗೆ. ಹಾಗಾಗಿ ಹೆಲ್ತಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಫಲಿತಾಂಶವನ್ನು ಕೂಡ ಕಟಕ ರಾಶಿಯವರು ನೋಡ್ತಾ ಬರ್ಬೋದು. ಯಾಕೆಂದರೆ ಕಟಕ ರಾಶಿಯವರು ಸಾಧಾರಣ ಯಾವಾಗಲೂ ಒಳ್ಳೆಯದನ್ನೇ ಮಾಡಕ್ಕೆ ಬಯಸ್ತಾರೆ. ಆದರೆ ಈಗ ಸ್ವಲ್ಪ ಹಿಂದೆ ಇರಿ, ಯಾಕೆಂದರೆ ಎಷ್ಟೇ ಒಳ್ಳೇದು ಮಾಡ್ತೀನಿ ಅಂತ ಅಂದರೂ ಅವ್ರು ನಿಮಗೆ ಕೆಟ್ಟದನ್ನು ಬಯಸೇ ಬಯಸ್ತಾರೆ. ನಾವು ತುಂಬ ಒಳ್ಳೇದನ್ನ ಬಯಸುವಂಥ ವ್ಯಕ್ತಿಗಳು ನಮಗೆ ವಿರುದ್ಧವಾಗಿ ಮಾತಾಡಿದಾಗ ನಿಮ್ಗೆ ತುಂಬ ನೋವಾಗತ್ತೆ. ಹಾಗಾಗಿ ಜಾಸ್ತಿ ಯಾವುದಕ್ಕೂ ಮಾತನ್ನ ಕೊಡದೆ, ಅಂದರೆ ಈಗ ಗಾಂಧಿ ತತ್ವವನ್ನು ಪಾಲಿಸುವಂಥದ್ದು ಭಾಳ ಇಂಪಾರ್ಟೆಂಟು ಕಟಕ ರಾಶಿಯವ್ರಿಗೆ. ಯಾಕೆಂದರೆ ಹೆಚ್ಚು ಮಾತಾಡಿದಾಗ ಅಲ್ಲಿ ಒನ್ ಟು ಒನ್ ಆಗಿ ಸಮಸ್ಯೆಗಳನ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕಿಂತ ನಮ್ಮ ಟೈಮು ಒಳ್ಳೇದಾಗ್ಲಪ್ಪ ಅಂತ ಹೇಳಿ ಅನ್ಕೊಂಡು ನಾವು ಆ ಟೈಮಲ್ಲಿ ಸೈಲೆಂಟ್ ಆಗಿರೋದು ಭಾಳಷ್ಟು ಒಳ್ಳೇದು. ಹಾಗಾಗಿ ಕಟಕ ರಾಶಿಯವರು ತಾಳ್ಮೆಯಾಗಿ ಇದ್ದಷ್ಟು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ಫಲಿತಾಂಶವನ್ನೇ ನೋಡ್ತಾ ಬರ್ತಾರೆ. ಹಾಗಾಗಿ ಕಟಕ ರಾಶಿಯವರಿಗೆ ಈ ವರ್ಷ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತೀನಿ.